ಹಾಯ್ ಫ್ರೆಂಡ್ಸ್, ಬಾಗಲಗುಂಟೆ ಜಾತ್ರೆ ಯಾವ ಥರ ನಡೀತಿದೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಏನಪ್ಪ ಹೆಲ್ಮೆಟ್ ಹಾಕೊಂಡು ಎಲ್ಲೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಲ್ಲೋಗ್ತಾ ಇದ್ದೀನಿ ಅಂತ ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಾ. ಹೌದು, ಇವತ್ತು ನಾನು ಮತ್ತು ನಮ್ಮಣ್ಣ ಬಾಗಲಗುಂಟೆ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಇನ್ನೊಂದು ಅಣ್ಣನೂ ಬರ್ತಾ ಇದ್ದಾರೆ, ಅವರು ಬಾಗಲಗುಂಟೆಲ್ಲೇ ಜಾಯಿನ್ ಆಗ್ತಾರೆ. ಅದು ಯಾರು ಅಂತ ಮುಂದೆ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹೋಗೋದೋ ಬೇಡವೋ, ಹೋಗೋದೋ ಬೇಡವೋ ಅಂತ ಡಿಸ್ಕಷನಲ್ಲಿ ಕೊನೆಗೆ ಹೋಗೋಣ ಅಂತಲೇ ಎಂಡಾಯಿತು. ನಾನು ಮತ್ತು ನಮ್ಮಣ್ಣ ಡಿಸೈಡ್ ಮಾಡಿ ಬೈಕಲ್ಲೇ ಹೋಗೋಣ ಅಂತೇಳಿ ಬೈಕಲ್ಲೇ ಹೊರಟ್ವಿ. ಈ ಜಾತ್ರೆಗೆ ಕರ್ಕೊಂಡು ಹೋಗು ಅಂತ ನಾನು 3 ದಿನದ ಹಿಂದೆಯೇ ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದೆ. ಅದು ನೈಟೇ ಕರ್ಕೊಂಡು ಹೋಗು ಅಂತ ಹೇಳಿದ್ದೆ. ಹ್ಞೂ ಸರಿ ಅಂತೇಳಿ ನೈಟೇ ಕರ್ಕೊಂಡು ಹೊರಟ. ಬರ್ತಾ ಬರ್ತಾ ಟ್ರಾಫಿಕ್ ಆಯಿತು. ಬೆಂಗಳೂರು ಟ್ರಾಫಿಕ್ ಬಗ್ಗೆ ನಿಮಗೆ ಗೊತ್ತು, ನಿಮಿಷ ನಿಮಿಷಕ್ಕೂ ಟ್ರಾಫಿಕ್ ಆಗ್ತಾ ಇರುತ್ತೆ. ಅದೇ ರೀತಿ ನಾವು ಟ್ರಾಫಿಕಲ್ಲಿ ಸಿಗಾಕೊಂಡ್ವಿ. ನಂಗೆ ಈ ಥರ ಮಧ್ಯದಲ್ಲಿ ಗಾಡಿ ನಿಲ್ಲಿಸಿದಾಗ ಒಂದು ಹಾಬಿ ಏನಂತಂದರೆ, ಯಾರ್ದಾದ್ರು ಗಾಡಿ ಮೇಲೆ ಏನಾದರೂ ಹಾಕ್ಸಿರ್ತಾರಲ್ಲ ಲೈನ್ಸ್, ಅದು ಓದಬೇಕು ಅಂದರೆ ತುಂಬ ಆಸೆ. ನಾನು ಹುಡುಕ್ತಾ ಇದ್ದೆ ಎಲ್ಲೂ ಇಲ್ವಲ್ಲ ಅಂತ. ಒಂದೇ ಒಂದು ಗಾಡಿ ಮೇಲೆ ಲೈನ್ ಹಾಕ್ಸಿದ್ರು. ಆ ಲೈನ್ ಏನಿತ್ತು ಅಂತಂದರೆ, ಎಷ್ಟೇ ಸಿನಿಮಾ ನೋಡಿದರೂ ತಂದೆ ಥರ ಹೀರೋ ಸಿಗಲ್ಲ, ಎಷ್ಟೇ ದೇವಸ್ಥಾನ ಸುತ್ತಿದ್ರೂ ತಾಯಿ ಥರ ದೇವ್ರು ಸಿಗಲ್ಲ ಅಂತ ಲೈನ್ ಇತ್ತು. ಸೊ ತುಂಬ ಇಷ್ಟ ಆಯಿತು ಅದು. ಲೈನು ಓದ್ ಮುಗೀತು, ಸಿಗ್ನಲ್ಲು ಬಿಡ್ತು ಅಂತ ಖುಷಿಯಿಂದ ಹೊರಟ್ವಿ. ಮೇಯ್ನ್ ಇನ್ನೇನು ರೋಡ್ ಕಟ್ಟಾಗಬೇಕು ಅಷ್ಟರಲ್ಲಿ ಮತ್ತೆ ಸಿಗ್ನಲ್ ಬಿತ್ತು. ಸಿಗ್ನಲ್ ಬಿಟ್ಟು ಇನ್ನೂ 2 ಮಿನಿಟ್ಸು ಸಹ ಆಗಿರಲಿಲ್ಲ, ಅಲ್ಲೇ ಮತ್ತೆ ಇನ್ನೊಂದ್ಸಲ ಸಿಗ್ನಲ್ ಬಿತ್ತು. ಅಯ್ಯೋ ಅಂದ್ಕೊಂಡು ಯೋಚನೆ ಮಾಡ್ಕೊಂಡು ಅಲ್ಲೇ ಸಿಗ್ನಲ್ ಬಿಡೋವರೆಗೂ ಕಾಯ್ಕೊಂಡು ಕೂತ್ಕೊಂಡ್ವಿ. ಸಿಗ್ನಲ್ ಬಿಡೋವರೆಗೂ ನಾವಿನ್ನೇನು ಮಾಡೋಣ, ಅಯ್ಯೋ ಈಗಲೇ ಸಿಗ್ನಲ್ ಬಿಡಬೇಕಾಯ್ತಾ ಅಂತ ಅಂದ್ಕೊಂಡು ಯೋಚನೆ ಮಾಡಿಕೊಂಡು, ಯಾವುದೂ ಲೈನ್ ಸಿಗಲಿಲ್ವಲ್ಲಪ್ಪ ಇಲ್ಲಿ ಓದೋಕ್ಕೆ ಅಂತ ಥಿಂಕ್ ಮಾಡಿಕೊಂಡು ಹಂಗೆ ಕೂತಿದ್ದೆ. ಆಮೇಲೆ ಒಂದು 2 ಮಿನಿಟ್ಸ್ 3 ಮಿನಿಟ್ಸ್ ಆದಮೇಲೆ ಸಿಗ್ನಲ್ ಬಿಡ್ತೀವಪ್ಪ ಬಿಡ್ತಲ್ಲಪ್ಪ ಅಂತ ಅಂದ್ಕೊಂಡು ಹೊರಟ್ವಿ. ಅಂತೂ ಇಂತೂ ವೆಯ್ಟ್ ಮಾಡಿದ್ಕು ಮತ್ತೆ ಸಿಗ್ನಲ್ ಬೇಗನೆ ಬಿಡ್ತು.
ಬಾಗಲಗುಂಟೆ ಜಾತ್ರೆ 8ನೇ ಮೈಲಿಯಿಂದನೇ ಸ್ಟಾರ್ಟ್ ಆಗ್ತಾ ಇದೆ. 8ನೇ ಮೈಲಿಯಿಂದನೇ ಲೈಟಿಂಗ್ಸ್ ಆನ್ ಮಾಡಿದ್ದಾರೆ. ಇಲ್ಲಿಂದನೇ ಜಾತ್ರೆ ವೈಬ್ ಸ್ಟಾರ್ಟ್ ಆಗುತ್ತೆ ಲೈಟಿಂಗ್ಸ್ ನೋಡ್ತಾ ಇದ್ದರೆ. ಜಾತ್ರೆ ಒಳಗಡೆ ಹೋಗೋ ಮುಂಚೆ ನಮ್ಮ ದೊಡ್ಡಮ್ಮ ಕಾಲ್ ಮಾಡಿದರು, ಬನ್ನಿ ಮನೆಗೆ ಹಬ್ಬಕ್ಕೆ ಅಂತ. ಫಸ್ಟು ನಮ್ಮ ದೊಡ್ಡಮ್ಮರು ಬಾಗಲಗುಂಟೆಯಲ್ಲೇ ಇರೋದ್ರಿಂದ ನಮ್ಮ ದೊಡ್ಡಮ್ಮನೂ ಸಹ ಬಾಗಲಗುಂಟೆ ಜಾತ್ರೆ ಮಾಡ್ತಾರೆ, ಅದಕ್ಕೆ ಬನ್ನಿ ಮನೆಗೆ ಊಟ ಮಾಡ್ಕೊಂಡು ಹೋಗಿವ್ರಂತೆ ಅಂತ ಇನ್ವೈಟ್ ಮಾಡಿದರು. ಸೊ ಅದಕ್ಕೆ ನಮ್ಮ ದೊಡ್ಡಮ್ಮರ ಮನೆಗೆ ಹೋಗ್ತಾಯಿದ್ವಿ. ಮೇನ್ ರೋಡಲ್ಲಂತೂ ನಿಜ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಯಾವುದೋ ಕಟ್ ರೂಟ್ ನೋಡಿಕೊಂಡು ಕಟ್ ರೂಟಿಂದ ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ಮೇನ್ ರೋಡಲ್ಲಂತೂ ಹೋಗೋಕ್ಕಾಗಲಿಲ್ಲ, ಫುಲ್ ಟ್ರಾಫಿಕ್ ಜಾತ್ರೆದು ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಕಟ್ ರೂಟಲ್ಲಿ ಹೋಗ್ತಾಯಿದ್ದೀವಿ. ಫೈನಲಿ ನಮ್ಮ ದೊಡ್ಡಮ್ಮ ಮನೆಗೆ ಬಂದ್ವಿ. ನಮ್ಮ ದೊಡ್ಡಮ್ಮ ಏನೋ ಮಾಡ್ತಾಯಿದ್ದಾರೆ, ಅಡುಗೆ ಮನೇಲಿ ಏನೋ ಮಾಡ್ತಾಯಿದ್ದಾರೆ. ನಮ್ಮ ದೊಡ್ಡಮ್ಮ ಹಬ್ಬಕ್ಕೆ ಏನೇನು ಸ್ಪೆಷಲ್ ಮಾಡಿದ್ದಾರೆ ಅಂದರೆ ತಂಬಿಟ್ಟು ಮಾಡಿದ್ದಾರೆ, ಮತ್ತು ಚಟ್ನಿ ಮಾಡಿದ್ದಾರೆ, ಇನ್ನೂ ಏನೋ ವೆರೈಟಿ ಮಾಡಿದ್ದಾರೆ, ತೋರಿಸ್ತೀನಿ, ವೆಯ್ಟ್ ಮಾಡಿ.
ಬೇಡ, ಮೊದಲು ಅವ್ರಿಗೆ ಕೊಟ್ಬಿಡಿ. ನಮ್ಮ ಪೆಟ್ರೋಲ್ ನಂಗೆ.
ನಾನು ಎಲ್ಲದನ್ನೂ ಹಾಕೋದೆ. ಇವ್ರನ್ನ ಆಲ್ರೆಡಿ ನೋಡಿರ್ತೀರ ಇಂಟ್ರೋದಲ್ಲೇ, ಇವರೇ ನಮ್ಮ ಬ್ರದರು ಭರತ್ ಅಂತ, ಇನ್ನೊಬ್ಬ ಬ್ರದರು.
ಮೊದಲು ಹಳೆ ಮಷಿನ್ ಬಂದಾಗುತ್ತೆ, ಆಮೇಲೆ ಸೊಳ್ಳೆ ಬೆಡ್ಡಿಂದ ಮಗು ಎದ್ದೇಳುತ್ತೆ.
ಆದ್ರೆ ಈಗ ಈ ತೊಂದರೆ ಇಲ್ಲ. ಹಳೆಯ ಗುಡ್ ನೈಟ್ ನ ಹೋಲಿಕೆಯಲ್ಲಿ ಹೊಸ ಗುಡ್ ನೈಟ್ ನ ಅಡ್ವಾನ್ಸ್ಡ್ ಫಾರ್ಮುಲಾದಿಂದಾಗಿ 2 ಗಂಟೆಗಳ ತನಕ ನಡೆಯುತ್ತೆ.
ಜಾತ್ರೆ ಏನು ಕೊಡ್ಸಲ್ಲ ಸುಮ್ನೆ.
ಜಾತ್ರೆ ಕೊಡ್ಸಿರೋ ಪರವಾಗಿಲ್ಲ, ಸುತ್ತ ಕರ್ಕೊಂಡು ಹೋಗಿ.
ವಿಡಿಯೋ ಆಟ ಆಡೋದಾ? ಅದು ಒಂದ್ಸಲ ಮತ್ತೆ ಒಂದ್ಸಲ ಇದ್ರೊಳಗೆ ಆಯ್ತದ ಆಡಂಗಲ್ಲ.
ಜೊತೆ ಹೋಗ್ಬೇಡ.
ಯಾಕೆ?
ನಾನು ಹಂಗೆಲ್ಲ ಇದೇ ನೆನ್ಪು ಮಾಡ್ಕೊಳ್ಳೋದು ಬೇಕಾದ್ರೆ ನಾನು ಒಂದ್ ದಿವ್ಸ ಮಾಡ್ಕೊಂಡಿಲ್ಲ.
ಹೊಟ್ಟೆ ನೋವು ಬಂದಾಗ.
ಏನ್ ಗೊತ್ತಾ? ಹೋಗ್ಬಾರ್ದು ಅಂತ ಅವ್ನು.
ನೀನ್ ಕರ್ಕೊಂಡು ದುಡ್ಡು ಖರ್ಚು ಮಾಡಿ ಕರ್ಕೊಂಡು.
ತಿನ್ನು ತಿನ್ನು, ಚೆನ್ನಾಗಿ ತಿನ್ನು, ಊಟ ಮಾಡ್ಬೇಡ, ಇದನ್ನೇ ತಿನ್ನು.
ಅಂತ ಹೋಯ್.
ನಮಗೋಸ್ಕರ ಊಟ ರೆಡಿ ಇದೆ. ಮುದ್ದೆ ಮಾಡಿದ್ದಾರೆ, ಆಮೇಲೆ ರೈಸ್ ಮಾಡಿದ್ದಾರೆ, ಆಮೇಲೆ ಕಾಳುಗೊಜ್ಜು ಮಾಡಿದ್ದಾರೆ, ಆಮೇಲೆ ಮಟನ್ ಸಾಂಬಾರು ಮಾಡಿದ್ದಾರೆ. ಹೋಗದಾ?
ಬಾ ಹೋಗ್ಬಿಡೋಣ.
ಇದೇ ನೋಡಿ ನಮ್ಮ ಅಣ್ಣ.
ಬಾಗಲಗುಂಟೆ ಜಾತ್ರೆ ಹೋಗ್ತಾ ಇದೀವಿ, ಬನ್ನಿ. ಏನೇನೆಲ್ಲ ನಡೀತದೆ ನೋಡಿ ನೋಡಿ.
<laughs> ನೋಡಿ, ಇದೇ ನಮ್ಮ ಅಣ್ಣನ ಜಾತ್ರೆ ಜಾತ್ರೆ ಹೆಲ್ಮೆಟ್. ಇಲ್ಲ.
ನೋಡಕ್ಕಾಗಲ್ವಾ?
ನಾನಪ್ಪ ಹಂಗೆ ಹೆಣ್ಣು ಬಿಡಕಪ್ಪ.
ನಾನು ಹಾಕ್ತೀನಿ ನಂಗೆ ಎಣ್ಣೆ ಬಿಟ್ಟು.
ಏನು ಬೇಡ, ಸುಮ್ಮನೆ ಅವ್ರ ಮೇಲೆ ಮೂರು ಎಣ್ಣೆ
ಹಾಂ, ಬಾಳೆಹಣ್ಣು ತಿಂದ್ಬಿಟ್ಟಾಯ್ತು.
ಬಾಳೆಹಣ್ಣು ತಿನ್ರಿ ಫಸ್ಟ್. ಬಾಳೆಹಣ್ಣು ತಿಂದು ಆಮೇಲೆ ಎಲೆ ಹಾಕ್ಕೋಬೇಕು.
ನೀ ತಿಂದ ಬಾಳೆಹಣ್ಣು?
ಹ್ಞೂ, ನಾನು ತಿಂದೆ.
ಬೇಡ. ಇಟ್ಕೊಂಡಿರೋ ಒಂಥರ.
ಬೀಡ ರೆಡಿ, ತಿನ್ನು.
ಇಟ್ಕೊಂಡಿರೋ ಒಂಥರ ಬಾಳೆಹಣ್ಣು. ಬಾಳೆಹಣ್ಣು ಅರ್ಧ ತಿಂತೀನ.
ಕೊಡು.
ಇಟ್ಕೊಳಪ್ಪ ಒಂಥರ. ಇಟ್ಕೊಳ್ಳಿ, ಬಾಳೆಹಣ್ಣು ತಿಂತೀನಿ, ಬಿದ್ದೋಯ್ತದೆ ಮುದುರೋದಿಲ್ಲ.
ಎಲೆ ಹಾಕಿ ನನಗೆ ಕೊಡುವಣ್ಣ.
ಇಲ್ಲ, ನಾವೇ.
ಈಗ ಹಾಕ್ಬಿಟ್ಟು ಕೊಡ್ಬೇಕು ನನಗೆ.
ವಾಪಸ್ ನನಗೆ ಕೊಡು.
ನಾನು ತಿಂತೀನಿ.
ಇದೇ ಫೋಟೋ ಶೂಟ್ ಮಾಡ್ಸಿದ್ರಾ? ಯಾವಾಗ? ಹಾಂ, ಮದ್ವೆಲಿ ಹಿಂಗಿಲ್ಲ ಸಣ್ಣಗಿದ್ದೀರ.
ನಮ್ಮ ದೊಡ್ಡಮ್ಮ ಮಾಡಿರೋ ಐಟಮ್ಸ್ ಎಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಇವಾಗ ಫೈನಲಿ ಜಾತ್ರೆ ನೋಡೋಣ ಅಂತ ಹೋಗ್ತಾ ಇದ್ವಿ. ಬನ್ನಿ, ನಿಮಗೆ ಬಾಗಲಗುಂಟೆ ಜಾತ್ರೆ ಹೇಗೆ ನಡೀತಾ ಇದೆ ಅಂತ ತೋರಿಸ್ತೀನಿ.
ಮಾಡಬಾರ್ದು, ತಡೆದ್ ನಿಲ್ಸಿ.
ಹಾಯ್ ಫ್ರೆಂಡ್ಸ್, ಬಾಗಲಗುಂಟೆ ಜಾತ್ರೆ ಯಾವ ಥರ ನಡೀತಿದೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ನಿಮಗೆ ನಿಮ್ ಪ್ರೀತಿನೇ ಸಿಗುತ್ತೆ.
ನಿಂತರ್ದು ಯಾವ್ದೋ ಆರೆಂಜ್ ಕಲರ್, ನಿಂತರ್ದು ಯಾವ್ದೋ ಜಾತ್ರೆ ಕಲರ್, ಜಾತ್ರೆ ಕಲರ್ ಹೆಲ್ಮೆಟ್ ಹಾಕೊಂಡು ಹೋಯ್ತವ್ರೆ.
ಜಾತ್ರೆ ಕಲರ್ ಅಲ್ಲ ಬಾ, ICIC ಕಂಪ್ನಿದು. ಅಯ್ಯೋ, ನನ್ ಫೋನು ನಿನ್ನ ಹತ್ರ ಐತಲ್ವ?
ಅಂತವೇ ಐತಲ್ಲ.
ಎರಡು ಗಾಬರಿ ಆಗೋದೆ ನಾವು ಇಲ್ಲೇ.
ಇಲ್ಲಿ ಮನೆ ಮನೆಗೂ ಲೈಟಿಂಗ್ಸ್ ಹಾಕಿದ್ದಾರೆ.
ಫುಲ್ ಅಲ್ಲೇ ಮಾಡ್ಕೊಂಡ್ ಬಂದ್ಬಿಡ ನಾವು. ಇಲ್ಲಿ ಹೋಗಕ್ಕಾಗಲ್ಲ ಕಣ್ಲಾ, ಕೂಡೋಲ. ಇಲ್ಲಿ ವರ್ಷ ಇದೇನೋ ನಡೀತೈತಲ್ಲ ಇಲ್ಲಿ. ಆಯ್ತು, ನಡ್ಕೊಂಡು ಇರಕ್ಕೆ ಹೋಗ್ಬೋದಿತ್ತು. ಅಯ್ಯೋ, ಇವತ್ತು ಬಾರ್ ನೋಡು, ಬಾಗಲಗುಂಟೆ ಬಾರು.
ಬಾಗಲಗುಂಟೆ ಬಾರ್ ಎಷ್ಟು ಜನ ಇದಾರಪ್ಪ, ಅಷ್ಟೊಂದು ಕ್ರೌಡ್ ಇದೆ ಇಲ್ಲಿ.
ಇಲ್ಲಿ ಯಾವ್ದು ಒಕ್ಕಲಿಗೆ ಹೋಗ್ಬೇಕು. ಇಲ್ಲಿ ಮಾಡ್ಕೊ, ಇದು ಮಾರಮ್ಮನ ಜಾತ್ರೆದ ಮಾರಮ್ ಈ ಕಡೆ ಮಾಡ್ಕಡೆ ಇಲ್ಲ, ಇಲ್ಲಿ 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 ಬಂಗ ಬೋರ್ಡ್, ಮೇನ್ ಬೋರ್ಡ್ ಅಲ್ಲಿ, ಮೇನ್ ಬೋರ್ಡ್ ಇದೆಲ್ಲ ಮೇನ್ ಬೋರ್ಡ್ ಅಲ್ಲ ಹಾಕ್ತಾರೆ.
ಇದ್ಕಿನ ಅದೇನ್ ನೋಡ್ತೀಯಾ? ಇದ್ ಮೇನ್ ರೋಡಾ?
ಇರ್ಲಿಲ್ಲ ಕಣ ಮಂಗ. ಆರ್ಚು ನೋಡಿದ್ಯಾ ಒಳಗಡೆ ಬಾಗಲಗುಂಟೆ ಆರ್ಚು?
ಅಲ್ಲಿಂದ ಬರ್ಲಿಲ್ಲ ನಾವು, ಈ ಕಡೆ ಕಟ್ ರೂಟಿಂದ ಬಂದ್ವಿ.
ಅಲ್ಲಿ ಬರಕ್ ಆಗೋದು ಇಲ್ಲ ಬಿಡು, ಅಲ್ಲಿ ಬರಕ್ ಆಗೋದು ಇಲ್ಲ. ಲಕ್ಷ್ಮಕ್ಕಲ್ಲ ಅವರು. ಜಾನ್ ಎಲ್ಲೋದ ಅವನು? ಅಲ್ಲದ ಮಂಗ. ಬರೇ ಬೇಗ ಬೈತಾನೆ ಬೈತಾನೆ, ಬರೇ ಒಟ್ಟಿಗೆ.
ಇನ್ನು ಒಳ್ಳೆನಪ್ಪ ಅವಣ್ಣ ಎಲ್ಲಿ? 150 ರೂಪಾಯಿ ವಾಚ. ನಿಮ್ ವ್ಲಾಗಿಗೆಲ್ಲ ಒಳ್ಳೆ
ಏನ್ ತಗೊಂತೀನಿ?
ಯಾವ್ದ್ ಬೇಕು?
ಯಾವ್ದು ಬೇಡ ಸದ್ಯಕ್ಕೆ.
ಮಾತಾಡ,
ಎಲ್ಲೇ ಮಾತಾಡೆ ಮಾತಾಡ್ಲ.
ನೀನೇ ಮಾತಾಡು. ನೋಡಿದಿರ ನೀವು? ನಾನು 3-4 ಗಂಟೆ
ಟ್ಯಾಲೆಂಟ್ ಅಲ್ಲಿ ಹಾಕಿದ್ರು ತಗೊಳ್ರಣ, ನೀವು ಒಟ್ಟಿಗೆ ಹಾಕ್ರಣ.
ಅಜ್ಜಿಗೆ 20 ರೂಪಾಯಿ ಲಾಭ
ಶರ್ತು ಸುಮ್ಮನೆ
ಯಾಕೆ ಬೀಳಲ್ಲ.
ಬಿತ್ತಲ್ಲ ಅಲ್ಲಿ 20.
ಏನಕ್ಕ 20 ರೂಪಾಯಿ ಬಂತಾ? ಅದು ಬೌನ್ಸ್ ಆಗೋದು. ಎತ್ತಿ ಎತ್ತಿ ಹಾಕ ಹಾಕು. ನಾನು ಅಜ್ಜಿ ತಲೆ ಮೇಲೆ ಹಾಕ್ಬಿಡ್ತೀನಿ. ಅಯ್ಯೋ ಕೊಳ್ಳೆ.
ಹಾಕಳಪ್ಪ.
ಬೇಡ ಬಾರ್ಲಾ,
ಏ ತಡಿ ಒಂದ್ ನಿಮಿಷ, ಹೆಂಗ್ ಕಾಣ್ತದ ನೋಡೋಣ. ಹಾಕಣ.
ಲೈಟಿಂಗ್ಸ್ ಬರಲ್ಲ ಏನಿಲ್ಲ, ಬೇಡ ಬಾ, ಹೊಂಟೋಗವ ಬಾರ್ಲಾ.
ಇವಾಗ ಬೇಡ ಅಂದ್ರೆ
ಲೇ ಲೈಟಿಂಗ್ಸ್ ಅಲ್ಲೇ ಇವಾಗ ಬಾರ್ಲಾ.
ಒಂದ್ ನಿಮಿಷ ತಡಿ, ಹಾಕಳುದಂತ ಅಷ್ಟೇ.
ಅದಕ್ಕೆ ನೋಡ್ತಿಲ್ಲ, ಜಾತ್ರೆಗೆ ಹೋಗ್ತೀಯಾ ಲೈಟಿಂಗ್ಸ್ ಬರುತ್ತಂತ.
ಹೊರಟೋಗುತ್ತೆ, ಬೇಡ ಬಾ ಬರತ್ತ. ಇದು ಮಾಮೂಲಿ ಫ್ಲವರ್ಸ್ ಬರುತ್ತಲ್ಲ, ಆ ತರ ಇದಲ್ಲ.
ಬೇಡವಂತೆ ಬಿಡಿ ಅಣ್ಣ.
ಬೇಡ ಅಂತ ಬಾ. ಹೋದಾಗ ಅಲ್ಲಿ ಇದು ಮಾಡ್ಬೇಕು.
ಏ ಅಣ್ಣ, ಸುಮ್ನೆ ಏನಕ್ಕೆ ಇವ್ರು ಸುಮ್ನೆ ತಗೊಳಂಗ್ ವಿಚಾರಿಸ್ತಾರೆ, ಒಬ್ರು ಇಬ್ರು ತಗೊಳೋದಿಲ್ಲ.
ಭರತ ಪೇಂಟ್ ಎಲ್ಲ ಐತೈತಿ.
ಇವಾಗ ಪೇಂಟ್ ಮಾಡೋರೆ ಅನ್ಸುತ್ತೆ, ಪೇಂಟ್ ಅಂತ.
ಅದ್ ಚೆನ್ನಾಗಿದೆ, ಅದು ಅದು ಅದು
ಆ ಕಡೆ.
ಈ ಕೃಷ್ಣ ತುಂಬಾ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಅಣ್ಣ, ಏ ಏನಕ್ಕ ನಿಂಗೆ ಅದು?
ಬುದ್ಧನ ವಿಗ್ರಹ ಇಡ್ಬೇಕು ಅಂತಾರಲ್ಲ, ಮ್ಯಾಗಡೆ ಮಡಗ್ಬೋದಲ್ಲ ಫೋಟೋದ ಹತ್ರ.
ಎಲ್ಲಿ ತಲೆ ಮೇಲೆ ಇಟ್ಕೊತೀಯ ಮನೇಲಿ? ಇದ್ರಲ್ಲೇ ತಗೋಬೋದು ಬಾ. ಅದು ಇದು ಕಲ್ಲಿನ ಕಂಚಿಂದ ಇರ್ತಲ್ಲ, ಅದು ಎಂತದು? ಬೇಡ ಬಾರೋ, ಹೊಡೆದ್ಬಿಡ್ದು ಹಾಕ್ತೀನಿ ನಾನು. ಭಾರತ ತಗೋಯ್ತು.
ಇಲ್ಲ, ಕೊಚ್ಚಿಂತ.
ಈ ಕಡೆ ಈ ಕಡೆ ಬರ್ತಾ ಇದ್ ನೀನು, ಈ ಕಡೆ ತಿರ್ಗು. ಒಂದ್ ತಗತೀನಿ. ಎಷ್ಟ್ ಕೇಳು, ಎಷ್ಟ್ ಕೇಳು?
ಏನು ಬೇಡವಾ?
ಅದು ಟೋಪಿ. ಈ ತರ ಇದೇನ ದೇವಸ್ಥಾನ.
ಇದೇ ಬಾಗಲಗುಂಟೆ ಮಾರಮ್ಮನ ದೇವಸ್ಥಾನ. ಈ ದೇವ್ರದ್ದೇ ಇಲ್ಲಿ ಜಾತ್ರೆ ಮಾಡ್ತಾ ಇರೋದು.
ಜಾತ್ರೆ ನೋಡಿದ್ದಾಯಿತು, ಶಾಪಿಂಗ್ ಮಾಡಿದ್ದಾಯಿತು, ಡ್ಯಾನ್ಸು ನೋಡಿದ್ದಾಯಿತು. ಇವಾಗ ಮನೆಗೆ ಹೋಗೋಣ ಅಂತ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ, ಆ ಟ್ರಾಫಿಕ್ಕಿಂದ ಎಸ್ಕೇಪ್ ಆಗಿ ಬರೋ ಅಷ್ಟರಲ್ಲಿ ನಾವು ಮನೆಗೆ 12:05 ಆಗಿ ಹೋಗ್ಬಿಟ್ಟಿತ್ತು. ತುಂಬ ಲೇಟಾಗಿತ್ತು. ಇದಾಗಿತ್ತು ನನ್ನ ಕಂಪ್ಲೀಟ್ ವೀಡಿಯೋ. ನನ್ನ ಕಂಪ್ಲೀಟ್ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.